ಚೆನ್ನಾಗಿದೆ ಸರ್. ಆಕ್ಟಿಂಗ್ ಹೇಗಿದೆ? ಆಕ್ಟಿಂಗ್ ಚೆನ್ನಾಗಿದೆ. ಡೈರೆಕ್ಷನ್ ಚೆನ್ನಾಗಿದೆ.
ಮೂವಿ ಹೇಗಿದೆ? ಮೂವಿ ಹೇಗಿದೆ?
ಚೆನ್ನಾಗಿದೆ. ಆಕ್ಟಿಂಗ್ ಹೇಗಿದೆ?
ಸಿನಿಮಾ ಚೆನ್ನಾಗಿದೆ ಸರ್, ನೋಡ್ಬೋದು ನೋಡ್ಬೋದು. ಹೆಂಗಿದೆ ಮೂವಿ?
ಸೂಪರ್.
ಆಕ್ಟಿಂಗ್ ಹೆಂಗಿದೆ?
ಕಾಮಿಡಿ, ಆಕ್ಟಿಂಗ್ ಚೆನ್ನಾಗಿದೆ.
ಸೂಪರ್. ಹೇಗಿದೆ ಮೂವಿ?
ಒಂದ್ಸತ ನೋಡ್ಬೋದು.
ಡೈರೆಕ್ಷನ್, ಆಕ್ಟಿಂಗ್ ಇಲ್ಲ?
ಡೈರೆಕ್ಷನ್ ಸರಿಯಾಗಿಲ್ಲ, ಆಕ್ಟಿಂಗ್ ಚೆನ್ನಾಗಿದೆ.
ರಾಜವರ್ಧನ್, ರಾಜವರ್ಧನ್ ಸರಿ, ಅದೇ ಡಿಗ್ರಿ ರಾಜ ಮಗ. ಮತ್ತೆ ಸ್ಟೋರಿ ಲೈನ್ ತುಂಬಾ ಚೆನ್ನಾಗಿದೆ, ಎಲ್ಲರ ಫ್ಯಾಮಿಲಿ ಬಂದು ನೋಡ್ಬೋದು. ಮತ್ತೆ ಇನ್ನೊಂದು ಏನಂತಂದ್ರೆ, ಈ ಸ್ಟೋರಿ ಲೈನು ಯಾರು ಹೊಸ ಡೈರೆಕ್ಟರ್ ಅಂತ ಅನ್ಸಲ್ಲ, ಕರೆಕ್ಟ್ ಕಂಟಿನ್ಯೂ ತಗೊಂಡು ಹೋಗಿದ್ದಾನೆ. ಯಾರೋ ಸುನೀಲ್ ಅಂತ ಹೊಸ ಹುಡುಗ, ಗೊತ್ತಿಲ್ಲ, ಅವ್ನು ಅಪ್ರಿಷಿಯೇಟ್ ಮಾಡ್ಬೇಕು. ಅವ್ನಿಗೆ ಬರೋ ಯಾರೋ ಪ್ರೊಡ್ಯೂಸರ್ಗಳು ಅವ್ನಿಗೆ ಒಳ್ಳೆ ಚಾನ್ಸ್ ಕೊಡ್ಬೇಕು. ತುಂಬಾ ಚೆನ್ನಾಗಿ ಮಾಡಿದಾನೆ, ಎಲ್ಲೂ ಬೋರ್ ಆಗ್ಲಿಲ್ಲ. ನಾವು 2.25 ಅವರ್ ಏನ್ ಕೂತ್ಕೊಂಡಿದ್ರು, ಎಲ್ಲೂ ಬೋರ್ ಆಗಿಲ್ಲ, ತುಂಬಾ ಚೆನ್ನಾಗಿದೆ. ಮತ್ತೆ ಮನುಮೂರ್ತಿ ಮ್ಯೂಸಿಕ್, ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ತುಂಬಾ ಚೆನ್ನಾಗಿದೆ. ಎಲ್ಲರೂ ಕೂತು ಫ್ಯಾಮಿಲಿ ಸಮೇತ ನೋಡಿ, ತುಂಬಾ ಚೆನ್ನಾಗಿದೆ.
ಸರ್, ಡೈರೆಕ್ಷನ್ ಚೆನ್ನಾಗಿದೆ. ಒಳ್ಳೆ ಪ್ರೊಡ್ಯೂಸರ್ ಸಿಗ್ಬೇಕಷ್ಟೇ ಡೈರೆಕ್ಟರ್ಗೆ. ಡೈರೆಕ್ಟರ್ಗೆ ಒಳ್ಳೆ ಪ್ರೊಡ್ಯೂಸರ್ ಸಿಕ್ಕಿದ್ರೆ ಮತ್ತೆ 100 ಫಿಲಮ್ಗಳು ಮತ್ತೆ ಶುರು ಆಗೋದಂತೂ ಖಂಡಿತ ಗ್ಯಾರಂಟಿ ಸಿಗುತ್ತೆ. ಮತ್ತೆ ಒಳ್ಳೆ ಕನ್ನಡ ಫಿಲಮ್ಗಳು ಮತ್ತೆ ನಮ್ಮ ಕರ್ನಾಟಕಕ್ಕೆ ಸಿಗುತ್ತೆ. ಒಳ್ಳೆ ಡೈರೆಕ್ಟರ್ಗಳು, ಒಳ್ಳೆ ಪ್ರೊಡ್ಯೂಸರ್ಗಳು ಸಿಗ್ಬೇಕು. ಡೈರೆಕ್ಟರ್ ಒಳ್ಳೆ ಡೈರೆಕ್ಷನ್ ಚೆನ್ನಾಗಿದೆ, ಪ್ರೊಡ್ಯೂಸರ್ ಒಳ್ಳೆ ಪ್ರೊಡ್ಯೂಸರ್ ಸಿಗ್ಬೇಕಷ್ಟೇ. ಒಳ್ಳೆ ಪ್ರೊಡ್ಯೂಸರ್, ಒಳ್ಳೆ ಹೀರೋಗಳು ಸಿಕ್ಕಿದ್ರೆ ಮತ್ತೆ ನಮ್ಮ ಕನ್ನಡ ಇಂಡಸ್ಟ್ರಿ ಕಮ್ ಬ್ಯಾಕ್ ಆಗೋದು ಗ್ಯಾರಂಟಿ.
ಮೂವಿ ಹೇಗಿದೆ? ಮೂವಿ ಚೆನ್ನಾಗಿದೆ. ಪರವಾಗಿಲ್ಲ. ಚೆನ್ನಾಗಿದೆ.
ಹೇಗಿದೆ?
ಸಿನಿಮಾ ಚೆನ್ನಾಗಿದೆ, ತುಂಬಾ ಒಳ್ಳೆ ಮೂವಿ ಇದು. ಹೀರೋಗಾಗ್ಲಿ ಹೀರೋಯಿನ್ಗಾಗಿ ಒಂದು ಒಳ್ಳೆ ಸಿನಿಮಾ, ತುಂಬಾ ಚೆನ್ನಾಗಿ ಮಾಡೋರೆ. ಪ್ರೊಡ್ಯೂಸರ್ ಎಲ್ಲ ತುಂಬಾ ಚೆನ್ನಾಗಿ, ಪ್ರೊಡ್ಯೂಸರ್ಗೆ ಒಳ್ಳೇದಾಗ್ಲಿ. ಕನ್ನಡ ಸಿನಿಮಾ ಕನ್ನಡ ಥಿಯೇಟರ್ ಬಂದು ನೋಡಿ, ಕನ್ನಡನ ಬೆಳೆಸಿ, ತುಂಬಾ ಇಷ್ಟ ಆಯ್ತು.
ಥಿಯೇಟರ್ಗೆ ಬಂದು ನೋಡಿ, ಎಲ್ಲ ಒಳ್ಳೇದಾಗಲಿ.
ಮೂವಿ ಹೇಗಿದೆ? ಮೂವಿ ಹೇಗಿದೆ?
ಸೂಪರ್.
ಆಕ್ಟಿಂಗ್ ಎಲ್ಲ, ಡೈರೆಕ್ಷನ್, ಆಕ್ಟಿಂಗ್ ಎಲ್ಲ, ಮೂವಿ ಹೇಗಿದೆ?
ಸಿನಿಮಾ ಅಂತೂ ಸೂಪರ್ ಆಗಿದೆ, ಸೂಪರ್ ಆಗಿ ಎಲ್ಲ ಕುಟುಂಬ ಫ್ಯಾಮಿಲಿ ಸಮೇತ ನೋಡುವಂತ ಮೂವಿ. ಎಂತ ಅದ್ಭುತವಾದ ಮೂವಿ ಈ ವರ್ಷದಲ್ಲಿ ಬಂದಿರೋದು ತುಂಬಾ ಖುಷಿ ಆಗಿದೆ. ಇಡೀ ಜನ, ನಮ್ಮ ಜನ, ಕನ್ನಡ ಜನ ಏನಿದ್ದಾರೆ ಅಷ್ಟು ಜನನು ಬಂದು ಈ ಸಿನಿಮಾನ ಥಿಯೇಟರ್ಲೇ ಬಂದು ನೋಡ್ಬೇಕು ಅಂತ ನಾವು ಆಸೆ.
ಆಕ್ಟಿಂಗ್ ಎಲ್ಲ ಹೇಗಿದೆ?
ಪ್ರತಿಯೊಬ್ಬರು ಹೀರೋ ಆಗ್ಲಿ, ಹೀರೋ ವಿಲನ್ ಆಗ್ಲಿ, ಹೀರೋಯಿನ್ ಆಗ್ಲಿ, ಪ್ರತಿಯೊಬ್ಬರು ಚೆನ್ನಾಗಿ ಮಾಡಿದ್ದಾರೆ.
ಡೈರೆಕ್ಷನ್ ಬಗ್ಗೆ, ಡೈರೆಕ್ಷನ್.
ಡೈರೆಕ್ಷನ್ ಬಗ್ಗೆ ಮತ್ತು ಛಾಯಾಗ್ರಹಣ ಅಷ್ಟೇ, ಮತ್ತು ಮ್ಯೂಸಿಕ್ ಅಂತೂ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಕನ್ನಡ ಫಿಲಮ್ ಎಲ್ಲರೂ ಬಂದು ನೋಡ್ಬೋದು.
ಎಲ್ಲ ಕನ್ನಡ ಜನ ಎಷ್ಟು ಜನ ಇದ್ದಾರೆ ಅಷ್ಟು ಜನನು ಥಿಯೇಟರ್ಗೆ ಬರ್ಬೇಕು. ಥಿಯೇಟರ್ಗೆ ಬಂದು ನೋಡಿದ್ರೆ ಕನ್ನಡ ಅಭಿಮಾನಿಗಳನ್ನ, ಕನ್ನಡ ಕಲಾವಿದರನ್ನ ಬೆಳೆಸ್ದಾಗತ್ತೆ, ಉಳಿಸ್ದಾಗತ್ತೆ. ನಿಮ್ಮೆಲ್ಲರ ಆಶೀರ್ವಾದ ಈ ತಂಡಕ್ಕೆ ಇರ್ಬೇಕು ಅಂತ ಕೇಳ್ಕೊತೀನಿ.
ಧನ್ಯವಾದಗಳು.
ನಮಸ್ತೆ.
ಪ್ರತಿಕ್ರಿಯೆ ಹೇಗಿದೆ?
ತುಂಬಾ ಚೆನ್ನಾಗಿ ಪಾಸಿಟಿವ್ ಆಗಿ ಬರ್ತಾ ಇದೆ ಎಲ್ಲ ನಮ್ ಡೈರೆಕ್ಟರ್ ಇಂದ. ಎಸ್, ಎಲ್ಲ ಕ್ರೆಡಿಟ್ಸ್ ಡೈರೆಕ್ಟರ್ಗೆ ಹೋಗ್ಬೇಕು. ಮೈ ಫೇವ್ರೆಟ್ ಡೈರೆಕ್ಟರ್ ಅಂತ ಹೇಳ್ತೀನಿ. ಎಸ್.
ನಿಮ್ಗೆ ಏನ್ ಅನ್ಸುತ್ತೆ?
ಖುಷಿ ಆಗುತ್ತೆ ಸರ್, ಖುಷಿ ಖುಷಿ ಆಗುತ್ತೆ. ಒಳ್ಳೆ ರೆಸ್ಪಾನ್ಸ್ ಸಿಗ್ತದೆ. ನಾವು ಇಷ್ಟು ವರ್ಷ ಕಷ್ಟಪಟ್ಟು ಮಾಡಿದ್ಕು ಒಳ್ಳೆ ಪ್ರತಿಫಲ ಸಿಗ್ತದೆ, ತುಂಬಾ ಖುಷಿ ಆಗ್ತದೆ.
ಕನ್ನಡ ಫಿಲಂ ಈ ಪ್ರತಿಕ್ರಿಯೆಗೆ ಏನ್ ಹೇಳ್ತೀರಾ ಕನ್ನಡ ಫಿಲಂ ಬಗ್ಗೆ?
ತುಂಬಾ ಖುಷಿ ಆಗ್ತಿದೆ. ಈ ಎಕ್ಸೈಟ್ಮೆಂಟ್ ಅಲ್ಲಿ ಮಾತೇ ಬರ್ತಿಲ್ಲ, ಜನಗಳು ನೋಡಿ ಹೇಳ್ಬೇಕಷ್ಟೇ.
ಆಡಿಯನ್ಸ್ ಪ್ರತಿಕ್ರಿಯೆ ಸೂಪರ್.
ಹಾ, ಎಲ್ಲರದು ನೀವೇ ಕೇಳಿ ನೋಡಿ ಎಲ್ಲರದು.
ಹೇಳಿ.
ಫ್ಯಾನ್ಸ್ ಪ್ರತಿಕ್ರಿಯೆ ಹೇಗಿದೆ? ಆಡಿಯನ್ಸ್ ಪ್ರತಿಕ್ರಿಯೆ ಹೇಗಿದೆ?
ಸೊ ಖುಷಿ ಆಗುತ್ತೆ. ಸೊ ಚಿಕ್ಕ ಪುಟ್ಟ ಪಾತ್ರಗಳನ್ನ ಮಾಡಿದ್ವಿ. ಸೊ ಇದ್ರಲ್ಲೊಂದು ಒಳ್ಳೆ ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ ನಮ್ಮ ಸುನಿಲ್ ಸರ್. ಸೊ ಪೋಸ್ಟರ್ಸ್ ಎಲ್ಲ ನೋಡ್ರೆ ನಮಗೂ ಸಹ ಖುಷಿ ಆಗುತ್ತೆ. ಸೊ ಇನ್ನು ಇದೇ ರೀತಿ ನೋಡಿ, ಈ ವರ್ಷ ಇನ್ನೊಂದ್ ಎರಡು ಮೂವಿ ರಿಲೀಸ್ ಆಗುತ್ತೆ. Thank you.
Male fans ಇರ್ಬೇಕು, ಅವಾಗ ಎಂಕರೇಜ್ಮೆಂಟ್. ಮೇಲ್ ಅಂಡ್ ಫಿಮೇಲ್ ಎರಡು.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದೇ ನಿಮಿಷ.
ಸುನಿಲ್ ಬನ್ನಿ, ಸುನಿಲ್. ಬ್ರದರ್, ಹಿಂಗ್ ತಿಳ್ಕೊಂಬಿಡಿ, ಬೆಳಕಿದೆ.
ಸಿನಿಮಾ ಹೆಂಗಿದೆ ಅಂತ ಒಂದು ಕ್ಯೂರಿಯಾಸಿಟಿ ಇತ್ತು. ಸೊ ನೋಡ್ತಾ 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 ಸಿನಿಮಾ ನಮ್ಮನ್ನ ಬೇರೆ ಲೋಕಕ್ಕೆ ಕರ್ಕೊಂಡು ಹೋಗುತ್ತೆ. ಭಾರಿ ಖುಷಿ ಆಗುತ್ತೆ. ಒಂದು ಎಮೋಷನಲ್ ಇಂದ ಹಿಡಿದು, ಒಂದು ಕಾಮಿಡಿ ಇಂದ ಹಿಡಿದು, ಒಂದು ಫೈಟಿಂಗ್ ಇಂದ ಹಿಡಿದು, ಟೋಟಲ್ ಮಾಸು ಫ್ಯಾಮಿಲಿ ಎಲ್ಲರೂ ಕೂತ್ಕೊಂಡು ನೋಡುವಂತ ಒಂದು ಅದ್ಭುತವಾದ ಸಿನಿಮಾ. ಎಲ್ಲ ಒಂದ್ ಕಡೆ ನಾವು ಒಂದು ಮಾಸ್ ಹೀರೋನ ನೋಡ್ದಂಗೆ ಅನಿಸ್ತಾ ಇರ್ತದೆ. ಪ್ರತಿ ಫ್ರೇಮ್ ನಲ್ಲೂ ನಮ್ಮ ರಾಜವರ್ಧನ್ ಅಣ್ಣ ಸಿಕ್ಕಾಪಟ್ಟೆ ಬ್ಯೂಟಿಫುಲ್ ಆಗಿ ಕಾಣ್ತಾ ಇರ್ತಾರೆ. ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಜನ ಏನು ನೀವು ದುಡ್ಡು ಕೊಟ್ಟು ಪಿಕ್ಚರ್ ನೋಡ್ತೀರಾ, ನಿಮ್ ದುಡ್ಡಿಗೆ ಮೋಸ ಆಗಲ್ಲ. 100-200% ಎಂಟರ್ಟೈನ್ಮೆಂಟ್ ಪಕ್ಕ. ದಯವಿಟ್ಟು ಥಿಯೇಟರ್ ಬಂದು ಪಿಕ್ಚರ್ನ ನೋಡಿ, ಪಿಕ್ಚರ್ನ ಸಪೋರ್ಟ್ ಮಾಡಿ. ಹೊಸ ಹೊಸ ಕಲಾವಿದರನ್ನ ಬೆಳೆಸೋಕೆ ನಿಮ್ಮ ಶಕ್ತಿ ತುಂಬಾ ಇಂಪಾರ್ಟೆಂಟು. ದಯವಿಟ್ಟು ಥಿಯೇಟರ್ ಬಂದು ಪಿಕ್ಚರ್ ನೋಡಿ, ಮೌತ್ ಪಬ್ಲಿಸಿಟಿನ ಕೊಟ್ರೆ 100-200% ಸಿನಿಮಾ ಕ್ಲಿಕ್ ಆಗೇ ಆಗುತ್ತೆ. ಈ ವರ್ಷದಲ್ಲೇ ಒಂದು ಬೆಸ್ಟ್ ಸಿನಿಮಾ ಅಂದ್ರೆ ಅದು ಗಜರಾಮ ಅನ್ನೋದ್ರಲ್ಲಿ ಮಾತೇ ಇಲ್ಲ. 100% ಬೆಸ್ಟ್ ಮೂವಿ ಆಗೇ ಆಗುತ್ತೆ.
ಪೋಸ್ಟ್ ಮ್ಯಾನ್ ಪಾತ್ರ ಮಾಡಿದೀರಾ, ಹೀರೋ ಡಿಪ್ರೆಸ್ ಆದಾಗ ಸರಿಯಾಗಿ ಅಡ್ರೆಸ್ ತೋರಿಸ್ತೀರಾ ಆಕ್ಚುಲಿ. ಸೊ ಹೆಂಗಿತ್ತು ಪಾತ್ರ ಮಾಡಿದ್ದು?
ಅದು ತುಂಬಾ ಖುಷಿ ಆಗುತ್ತೆ. ಪ್ರತಿ ಸರಿನೂ ಹೀರೋ ಫ್ರೆಂಡ್ ರೋಲು ಫ್ರೆಂಡ್ ರೋಲೇ ಮಾಡ್ತಾ ಇರ್ತೀನಿ. ಬಟ್ ಈ ಸಲ ಹೀರೋ ಫ್ರೆಂಡ್ ರೋಲ್ ತುಂಬಾ ಡಿಫ್ರೆಂಟ್ ಆಗಿತ್ತು. ನಮ್ಮ ಹಳ್ಳಿ ಭಾಷೆ, ಅದೊಂದು ಪ್ರೀತಿ ಅಪ್ಪುಗೆ ಹೀರೋ ಜೊತೆ, ಆ ಹೀರೋ ಜೊತೆ ಒಂದು ಕ್ಯಾರಿ ಮಾಡೋ ಅಂಥದ್ದು, ಒಂದು ಪೋಸ್ಟ್ ಮ್ಯಾನ್ ರೋಲು, ಇವೆಲ್ಲ ಎಲ್ಲ ಒಂದ್ ಕಡೆ ನನಗೆ ಭಾರಿ ಖುಷಿ ಆಗುತ್ತೆ. ನನ್ನ ಪಾತ್ರನ ನಾನು ನೋಡುವಾಗ ನನಗೆ ಸ್ವಲ್ಪ ನಗು ಬರುತ್ತೆ, ಒಂದ್ ಸ್ವಲ್ಪ ಎಂಜಾಯ್ ಮಾಡಿದೀನಿ. ಪ್ರತಿ ಸಲನು ನಮ್ದೇನಾದ್ರೂ ಈ ಬಿಗ್ ಸ್ಕ್ರೀನ್ಗಳಲ್ಲಿ ಬಂದಾಗ ಮೊದ್ಲು ಖುಷಿ ಪಡೋನೇ ನಾನು, ನಮ್ದು ಈ ಬಿಗ್ ಸ್ಕ್ರೀನ್ ಅಲ್ಲಿ ಬರ್ತಾ ಇದೆಯಲ್ಲ ಅಂತ. ಪಾತ್ರ ತುಂಬಾ ಚೆನ್ನಾಗಿದೆ, ನಂಗೆ ಭಾರಿ ಖುಷಿ ಆಯ್ತು. Thank you entire Gajarama ಟೀಮ್ಗೆ. Thank you, thank you very much. Thank you, thank you, love you. Theatre ಬಂದು ಪಿಕ್ಚರ್ ನೋಡಿ. Thank you.
ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, Kannada Cine Nudi ಚಾನೆಲ್ಗೆ ಸ್ವಾಗತ, ಮರುಸ್ವಾಗತ. ಈಗ ತಾನೇ ಗಜರಾಮ ಎನ್ನುವ ಸಿನಿಮಾದ ವಿಮರ್ಶೆಯನ್ನು ನೀವೆಲ್ಲರೂ ನೋಡಿದ್ದೀರಿ. ಪ್ರತಿಯೊಂದು ಪ್ರೇಕ್ಷಕರ ಕಡೆಯಿಂದ ಒಳ್ಳೆಯ ಪ್ರತಿಕ್ರಿಯೆ ಬರುತ್ತಿದೆ. ಸೊ ಇದೇ ತರ ಎಲ್ಲರೂ ಈ ಸಿನಿಮಾವನ್ನು ಕನ್ನಡ ಚಿತ್ರಮಂದಿರಕ್ಕೆ ಹೋಗಿ ಯಶಸ್ವಿ ಮಾಡಿಕೊಡಬೇಕೆಂಬುದೇ ನಮ್ಮ ಚಾನೆಲ್ನ ಮುಖ್ಯ ಉದ್ದೇಶವಾಗಿದೆ. ಮುಂದಿನ ವಾರ ಮುಂದಿನ ಹೊಸ ಸಿನಿಮಾ, ಹೊಸ ಪ್ರತಿಭೆಗಳೊಂದಿಗೆ ನಿಮ್ಮ ಮುಂದೆ ಬರುವೆ. ಅಲ್ಲಿವರೆಗೂ ನಮ್ಮ ಚಾನೆಲ್ನ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ.